ಓಂ ಶಾಂತಿ. ಮುರಳಿಯ ದಿನಾಂಕ ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಈಗ ಈ ಚೀಚಿ ಕೊಳಕಿನ ಪ್ರಪಂಚಕ್ಕೆ ಬೆಂಕಿ ಬೀಳಲಿದೆ. ಆದ್ದರಿಂದ ಈ ಶರೀರದ ಸಹಿತವಾಗಿ ಯಾವುದಕ್ಕೆ ತಾವು ನನ್ನದು ನನ್ನದು ಎಂದು ಹೇಳುತ್ತೀರಾ, ಇದನ್ನು ಮರೆಯಬೇಕು. ಇದರ ಜೊತೆ ಮನಸ್ಸನ್ನು ತೊಡಗಿಸಬಾರದು. ಪ್ರಶ್ನೆ: ತಂದೆ ನಾವು ಮಕ್ಕಳಿಗೆ ಈ ದುಃಖಧಾಮದ ಜೊತೆ ತಿರಸ್ಕಾರ ಯಾಕೆ ತರಿಸುತ್ತಾರೆ? ಉತ್ತರ: ಏಕೆಂದರೆ ತಾವು ಶಾಂತಿಧಾಮ ಸುಖಧಾಮಕ್ಕೆ ಹೋಗಬೇಕಾಗಿದೆ. ಈ ಕೊಳಕಿನ ಪ್ರಪಂಚದಲ್ಲಿ ಈಗ ಇರಬೇಕಾಗಿಲ್ಲ. ತಮಗೆ ಗೊತ್ತಿದೆ, ಆತ್ಮ ಶರೀರದಿಂದ ಭಿನ್ನವಾಗಿ ಮನೆಗೆ ಹೋಗುವುದು. ಆದ್ದರಿಂದ ಈ ಶರೀರವನ್ನು ಏನು ನೋಡುವುದು? ಯಾರ ನಾಮ ರೂಪದ ಕಡೆಯೂ ಕೂಡ ಬುದ್ಧಿ ಹೋಗಬಾರದು. ಕೆಟ್ಟ ವಿಚಾರಗಳು ಸಹ ಬಂತೆಂದರೆ ಪದವಿ ಭ್ರಷ್ಟವಾಗುವುದು. ಓಂ ಶಾಂತಿ. ಶಿವ ತಂದೆ ತನ್ನ ಮಕ್ಕಳು ಆತ್ಮರ ಜೊತೆ ಮಾತನಾಡುತ್ತಿದ್ದಾರೆ. ಆತ್ಮವೇ ಕೇಳುವುದು, ತಮ್ಮನ್ನು ತಾವು ಆತ್ಮ ಎಂದು ನಿಶ್ಚಯ ಮಾಡಿಕೊಳ್ಳಬೇಕು. ನಿಶ್ಚಯ ಮಾಡಿಕೊಂಡು ನಂತರ ಇದನ್ನು ತಿಳಿಸಬೇಕಾಗಿದೆ. ಬೇಹದ್ದಿನ ತಂದೆ ಬಂದಿದ್ದಾರೆ ಎಲ್ಲರನ್ನೂ ಕರೆದುಕೊಂಡು ಹೋಗಲು. ದುಃಖದ ಬಂಧನದಿಂದ ಬಿಡಿಸಿ ಸುಖದ ಸಂಬಂಧದಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಸುಖಕ್ಕೆ ಸಂಬಂಧವೆಂದು, ದುಃಖಕ್ಕೆ ಬಂಧನವೆಂದು ಹೇಳಲಾಗುವುದು. ಈಗ ಇಲ್ಲಿನ ಯಾವುದೇ ನಾಮ ರೂಪ ಮುಂತಾದವುಗಳಲ್ಲಿ ಮನಸ್ಸನ್ನು ತೊಡಗಿಸಬಾರದು. ತಮ್ಮ ಮನೆಗೆ ಹೋಗಲು ತಯಾರಿ ಮಾಡಿಕೊಳ್ಳಬೇಕು. ಬೇಹದ್ದಿನ ತಂದೆ ಬಂದಿದ್ದಾರೆ ಎಲ್ಲ ಆತ್ಮರನ್ನ ವಾಪಸ್ ಮನೆಗೆ ಕರೆದುಕೊಂಡು ಹೋಗಲು. ಆದ್ದರಿಂದ ಇಲ್ಲಿ ಯಾರ ಜೊತೆಯಲ್ಲಿಯೂ ಯಾವುದರ ಜೊತೆಯಲ್ಲಿಯೂ ಮನಸ್ಸನ್ನು ತೊಡಗಿಸಬಾರದು. ಈ ಎಲ್ಲವೂ ಇಲ್ಲಿನ ಚೀಚಿ ಬಂಧನಗಳಾಗಿವೆ. ತಾವು ತಿಳಿದುಕೊಂಡಿದ್ದೀರಾ, ನಾವು ಈಗ ಪವಿತ್ರರಾಗಿದ್ದೇವೆ ಅಂದಾಗ ನಮ್ಮ ಶರೀರವನ್ನು ಕೂಡ ಯಾರೂ ಮುಟ್ಟಬಾರದು, ಟಚ್ ಮಾಡಬಾರದು ಕೆಟ್ಟ ವಿಚಾರಗಳಿಂದ. ಈ ವಿಚಾರಗಳೆಲ್ಲ ಬಿಟ್ಟು ಹೋಗುವುದು. ಪವಿತ್ರರಾಗದ ಹೊರತು ವಾಪಸ್ ಮನೆಗೆ ಹೋಗಲು ಸಾಧ್ಯವಿಲ್ಲ. ನಂತರ ಶಿಕ್ಷೆಗಳನ್ನು ಅನುಭವಿಸಬೇಕಾಗುವುದು ಒಂದು ವೇಳೆ ಸುಧಾರಣೆ ಆಗಲಿಲ್ಲವೆಂದರೆ. ಈ ಸಮಯದಲ್ಲಿ ಎಲ್ಲ ಆತ್ಮರು ಸುಧಾರಣೆ ಇಲ್ಲ, ಶರೀರದ ಜೊತೆಯಲ್ಲಿ ಕೆಟ್ಟ ಕೆಟ್ಟ ಕೆಲಸಗಳನ್ನು ಮಾಡುತ್ತಾರೆ.
ಚೀಚಿ ದೇಹದಾರಿಗಳ ಜೊತೆ ಮನಸ್ಸು ಜೋಡಣೆಯಾಗಿದೆ. ತಂದೆ ಬಂದು ಹೇಳುತ್ತಾರೆ, ಈ ಎಲ್ಲ ಕೆಟ್ಟ ವಿಚಾರಗಳನ್ನು ಬಿಟ್ಟು ಬಿಡಿ. ಆತ್ಮ ಶರೀರದಿಂದ ಭಿನ್ನವಾಗಿ ಮನೆಗೆ ಹೋಗಬೇಕಾಗಿದೆ. ಇದಂತೂ ಬಹಳ ಕೆಟ್ಟ ಚೀಚಿ ಪ್ರಪಂಚವಾಗಿದೆ. ಇದರಲ್ಲಿ ಈಗ ನಾವು ಇರಲಾಗುವುದಿಲ್ಲ. ಯಾರನ್ನೇ ನೋಡುವ ಮನಸ್ಸಾಗುವುದಿಲ್ಲ. ಈಗಂತೂ ತಂದೆ ಬಂದಿದ್ದಾರೆ ಸ್ವರ್ಗದಲ್ಲಿ ಕರೆದುಕೊಂಡು ಹೋಗಲು. ತಂದೆ ಹೇಳುತ್ತಾರೆ, ಮಕ್ಕಳೇ, ತಮ್ಮನ್ನು ತಾವು ಆತ್ಮ ಎಂದು ತಿಳಿಯಿರಿ. ಪವಿತ್ರರಾಗಲು ತಂದೆಯನ್ನು ನೆನಪು ಮಾಡಿರಿ. ಯಾವುದೇ ದೇಹದಾರಿಯ ಜೊತೆ ಮನಸ್ಸನ್ನು ತೊಡಗಿಸಬೇಡಿ. ಬಿಲ್ಕುಲ್ ಮಮತ್ವ ಅಳಸಿ ಹೋಗಬೇಕಾಗಿದೆ. ಸ್ತ್ರೀ ಪುರುಷರಿಗೆ ಬಹಳ ಪ್ರೀತಿ ಇರತ್ತೆ. ಪರಸ್ಪರದಲ್ಲಿ ಬೇರೆಯಾಗಿರಲಾಗುವುದಿಲ್ಲ. ಈಗಂತೂ ತಮ್ಮನ್ನು ತಾವು ಆತ್ಮ ಸಹೋದರರೆಂದು ತಿಳಿದುಕೊಳ್ಳಬೇಕಾಗಿದೆ. ಯಾರ ಜೊತೆಯಲ್ಲೂ ಮನಸ್ಸು ಜೋಡಿಸಬಾರದು, ಕೆಟ್ಟ ವಿಚಾರಗಳು ಇರಬಾರದು. ತಂದೆ ತಿಳಿಸುತ್ತಾರೆ, ಈಗ ಇದಾಗಿದೆ ವೇಶ್ಯಾಲಯ. ವಿಕಾರಗಳ ಕಾರಣದಿಂದಾಗಿಯೇ ತಾವು ಆದಿ ಮಧ್ಯ ಅಂತ್ಯದಲ್ಲಿ ದುಃಖವನ್ನೇ ಪಡೆದಿದ್ದೀರಾ. ತಂದೆ ಬಹಳ ತಿರಸ್ಕಾರ ತರಿಸುತ್ತಿದ್ದಾರೆ. ಈಗ ತಾವು ಸ್ಟೀಮರಲ್ಲಿ ಕುಳಿತಿದ್ದೀರಾ ಮನೆಗೆ ಹೋಗಲು. ಆತ್ಮ ತಿಳಿದುಕೊಳ್ಳುತ್ತೆ, ಈಗ ನಾವು ಹೋಗುತ್ತಿದ್ದೇವೆ ತಂದೆಯ ಬಳಿ. ಈ ಪೂರ್ತಿ ಹಳೆಯ ಪ್ರಪಂಚದ ಜೊತೆ ವೈರಾಗ್ಯವಿದೆ. ಇದು ಚೀಚಿ ಪ್ರಪಂಚ, ನರಕ, ವೇಶ್ಯಾಲಯದಲ್ಲಿ ನಾವು ಇರಲಾಗುವುದಿಲ್ಲ. ಅಂದಾಗ ಮತ್ತೆ ವಿಷಕ್ಕಾಗಿ ಕೆಟ್ಟ ವಿಚಾರಗಳು ಬರುವುದು ಕೂಡ ಬಹಳ ಕೆಟ್ಟದ್ದಾಗಿದೆ. ಪದವಿಯೂ ಸಹ ಭ್ರಷ್ಟವಾಗುವುದು. ತಂದೆ ಹೇಳುತ್ತಾರೆ, ನಾನು ನಿಮ್ಮನ್ನು ಹೂಗಳ ಪ್ರಪಂಚದಲ್ಲಿ ಸುಖಧಾಮದಲ್ಲಿ ಕರೆದುಕೊಂಡು ಹೋಗಲು ಬಂದಿದ್ದೇನೆ. ನಾನು ನಿಮ್ಮನ್ನು ಈ ವೇಶ್ಯಾಲಯದಿಂದ ಹೊರತೆಗೆದು ಶಿವಾಲಯದಲ್ಲಿ ಕರೆದುಕೊಂಡು ಹೋಗುತ್ತೇನೆ. ಅಂದಾಗ ಈಗ ಬುದ್ಧಿಯ ಯೋಗ ಇರಬೇಕು ಹೊಸ ಪ್ರಪಂಚದಲ್ಲಿ. ಎಷ್ಟು ಖುಷಿ ಆಗಬೇಕು. ಬೇಹದ್ದಿನ ತಂದೆ ನಮಗೆ ಓದಿಸುತ್ತಾರೆ. ಈ ಬೇಹದ್ದಿನ ಸೃಷ್ಟಿ ಚಕ್ರ ಹೇಗೆ ತಿರುಗುವುದು ಅದಂತೂ ಬುದ್ಧಿಯಲ್ಲಿ ಇದೆ. ಸೃಷ್ಟಿ ಚಕ್ರವನ್ನು ತಿಳಿದುಕೊಳ್ಳುವುದರಿಂದ, ಅಂದರೆ ಅರ್ಥ ಸ್ವದರ್ಶನ ಚಕ್ರಧಾರಿ ಆಗುವುದರಿಂದ ತಾವು ಚಕ್ರವರ್ತಿ ರಾಜರಾಗುತ್ತೀರಾ. ಒಂದು ವೇಳೆ ದೇಹಧಾರಿಗಳ ಜೊತೆ ಬುದ್ಧಿಯೋಗ ಜೋಡಿಸಿದ್ದೇ ಆದರೆ ಪದವಿ ಭ್ರಷ್ಟವಾಗುವುದು. ಯಾವುದೇ ದೇಹದ ಸಂಬಂಧ ನೆನಪು ಬರಬಾರದು. ಇದಂತೂ ದುಃಖದ ಪ್ರಪಂಚವಾಗಿದೆ. ಇದರಲ್ಲಿ ಎಲ್ಲರೂ ದುಃಖವನ್ನೇ ಕೊಡುವವರಾಗಿದ್ದಾರೆ. ತಂದೆ ಈ ಕೊಳಕಿನ ಪ್ರಪಂಚದಿಂದ ನಮ್ಮೆಲ್ಲರನ್ನೂ ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಆದ್ದರಿಂದ ಈಗ ಬುದ್ಧಿಯೋಗ ತನ್ನ ಮನೆಯ ಜೊತೆ ಜೋಡಿಸಬೇಕು.
ಮನುಷ್ಯರು ಭಕ್ತಿ ಮಾಡುತ್ತಾರೆ ಮುಕ್ತಿಯಲ್ಲಿ ಹೋಗಲು. ತಾವು ಸಹ ಹೇಳುತ್ತೀರಾ, ನಾವು ಆತ್ಮರು ಇಲ್ಲಿ ಇರುವವರಲ್ಲ, ನಾವು ಈ ಚೀಚಿ ಶರೀರವನ್ನು ಬಿಟ್ಟು ನಮ್ಮ ಮನೆಗೆ ಹೋಗುತ್ತೇವೆ. ಇದು ಹಳೆಯ ಚಪ್ಪಲಿಯಾಗಿದೆ. ತಂದೆಯನ್ನು ನೆನಪು ಮಾಡುತ್ತಾ ಮಾಡುತ್ತಾ ನಂತರ ಈ ಶರೀರವೂ ಸಹ ಬಿಟ್ಟು ಹೋಗುವುದು. ಅಂತಿಮ ಸಮಯದಲ್ಲಿ ತಂದೆಯ ವಿನಃ ಮತ್ತೆ ಯಾವುದೇ ವಸ್ತು ನೆನಪಾಗಬಾರದು. ಈ ಶರೀರವನ್ನು ಸಹ ಇಲ್ಲಿಯೇ ಬಿಡಬೇಕಾಗಿದೆ. ಶರೀರ ಹೋಯಿತೆಂದರೆ ಎಲ್ಲವೂ ಹೋಯಿತು. ದೇಹ ಸಹಿತವಾಗಿ ಏನೆಲ್ಲವೂ ಇದೆ, ತಾವು ಯಾವುದಕ್ಕೆ ನನ್ನದು ನನ್ನದು ಎಂದು ಹೇಳುತ್ತೀರಾ ಅದೆಲ್ಲವನ್ನೂ ಸಹ ಮರೆಯಬೇಕು. ಈ ಚೀಚಿ ಪ್ರಪಂಚಕ್ಕೆ ಬೆಂಕಿ ಬೀಳಲಿದೆ. ಆದ್ದರಿಂದ ಇದರ ಜೊತೆ ಈಗ ಮನಸ್ಸನ್ನು ತೊಡಗಿಸಬಾರದು. ತಂದೆ ಹೇಳುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ನಾನು ನಿಮಗಾಗಿ ಸ್ವರ್ಗದ ಸ್ಥಾಪನೆ ಮಾಡುತ್ತಿದ್ದೇನೆ. ಅಲ್ಲಿ ತಾವೇ ಹೋಗಿ ಇರುತ್ತೀರಾ. ಈಗ ತಮ್ಮ ಮುಖ ಸ್ವರ್ಗದ ಕಡೆ ಇದೆ. ತಂದೆಯನ್ನು, ಮನೆಯನ್ನು, ಸ್ವರ್ಗವನ್ನು ನೆನಪು ಮಾಡಬೇಕಾಗಿದೆ. ದುಃಖಧಾಮದ ಜೊತೆ ತಿರಸ್ಕಾರ ಬರಬೇಕು. ಈ ಶರೀರಗಳ ಜೊತೆ ತಿರಸ್ಕಾರ ಬರಬೇಕು. ವಿವಾಹ ಮಾಡಿಕೊಳ್ಳುವ ಅವಶ್ಯಕತೆಯಾದರೂ ಏನಿದೆ? ವಿವಾಹ ಮಾಡಿಕೊಳ್ಳುವುದರಿಂದ ಮತ್ತೆ ಶರೀರಗಳ ಜೊತೆ ಮನಸ್ಸು ಜೋಡಣೆಯಾಗುವುದು. ತಂದೆ ಹೇಳುತ್ತಾರೆ, ಈ ಹಳೆಯ ಚಪ್ಪಲಿಗಳ ಜೊತೆ ಯಾವ ಸ್ನೇಹವನ್ನು ಕೂಡ ಇಟ್ಟುಕೊಳ್ಳಬಾರದು. ಇದಾಗಿದೆ ವೇಶ್ಯಾಲಯ. ಎಲ್ಲರೂ ಪತಿತರೇ ಪತಿತರಾಗಿದ್ದಾರೆ. ರಾವಣನ ರಾಜ್ಯವಿದೆ. ಇಲ್ಲಿ ಯಾರ ಜೊತೆಯಲ್ಲಿಯೂ ಮನಸ್ಸು ತೊಡಗಬಾರದು, ಒಬ್ಬ ತಂದೆಯ ವಿನಃ. ತಂದೆಯನ್ನು ನೆನಪು ಮಾಡಲಿಲ್ಲವೆಂದರೆ ಜನ್ಮ ಜನ್ಮಾಂತರಗಳ ಪಾಪ ಭಸ್ಮವಾಗುವುದಿಲ್ಲ. ನಂತರ ಶಿಕ್ಷೆಗಳು ಸಹ ಬಹಳ ಕಠಿಣವಾಗಿರುವುದು, ಪದವಿಯೂ ಸಹ ಭ್ರಷ್ಟವಾಗುವುದು. ಅಂದಾಗ ಯಾಕೆ ನಾವು ಕಲಿಯುಗದ ಬಂಧನಗಳನ್ನು ಬಿಡಬಾರದು? ಬಾಬಾರವರು ಎಲ್ಲರಿಗಾಗಿ ಈ ಬೇಹದ್ದಿನ ಮಾತುಗಳನ್ನು ತಿಳಿಸುತ್ತಾರೆ. ಯಾವಾಗ ರಜೋ ಪ್ರಧಾನ ಸನ್ಯಾಸಿಗಳಿದ್ದರು ಆಗ ಪ್ರಪಂಚ ಇಷ್ಟು ಕೆಟ್ಟಿರಲಿಲ್ಲ. ಕಾಡಿನಲ್ಲಿ ಅವರು ಇರುತ್ತಿದ್ದರು, ಎಲ್ಲರಿಗೂ ಆಕರ್ಷಣೆಯಾಗುತ್ತಿತ್ತು. ಮನುಷ್ಯರು ಅಲ್ಲಿ ಹೋಗಿ ಅವರಿಗೆ ಆಹಾರವನ್ನು ಕೊಟ್ಟು ಬರುತ್ತಿದ್ದರು, ನಿರ್ಭಯವಾಗಿ ಇರುತ್ತಿದ್ದರು. ನೀವು ಸಹ ನಿರ್ಭಯರಾಗಬೇಕು. ಇದರಲ್ಲಿ ಬಹಳ ವಿಶಾಲ ಬುದ್ಧಿ ಬೇಕಾಗಿದೆ. ತಂದೆಯ ಬಳಿ ಬರುತ್ತೀರಾ ಅಂದಾಗ ತಾವು ಮಕ್ಕಳು ಖುಷಿಯಾಗಿ ಇರುತ್ತೀರಾ. ನಾವು ಬೇಹದ್ದಿನ ತಂದೆಯಿಂದ ಸುಖಧಾಮದ ಆಸ್ತಿಯನ್ನು ಪಡೆದುಕೊಳ್ಳುತ್ತಿದ್ದೇವೆ. ಇಲ್ಲಂತೂ ಎಷ್ಟು ದುಃಖವಿದೆ, ಎಂತೆಂತಹ ಕೆಟ್ಟ ಕೆಟ್ಟ ಕಾಯಿಲೆಗಳು ಬರುತ್ತದೆ. ತಂದೆಯಂತೂ ಗ್ಯಾರಂಟಿ ಕೊಡುತ್ತಾರೆ, ತಾವು ಅಲ್ಲಿ ಹೋಗುತ್ತೀರಾ ಅಂದರೆ ಸ್ವರ್ಗದಲ್ಲಿ ಕರೆದುಕೊಂಡು ಹೋಗುತ್ತೇನೆ.
ಅಲ್ಲಿ ಯಾವುದೇ ದುಃಖ ಕಾಯಿಲೆಗಳ ಹೆಸರು ಗುರುತು ಇರುವುದಿಲ್ಲ. ಅರ್ಧ ಕಲ್ಪಕ್ಕಾಗಿ ತಮ್ಮನ್ನು ಆಯುರ್ ಆರೋಗ್ಯವಂತರನ್ನಾಗಿ ಮಾಡುತ್ತೇನೆ. ಇಲ್ಲಿ ಯಾವುದರ ಜೊತೆಯಲ್ಲಿಯೂ ಕೂಡ ಮನಸ್ಸು ಜೋಡಣೆ ಆಯಿತೆಂದರೆ ಮನುಷ್ಯರ ಜೊತೆಯಾಗಲಿ, ಸಾಧನಗಳ ಜೊತೆಯಾಗಲಿ, ಪ್ರಪಂಚದ ಜೊತೆಯಾಗಲಿ, ತಮ್ಮ ದೇಹದ ಜೊತೆಯಲ್ಲಾದರೂ ಮನಸ್ಸು ಜೋಡಣೆ ಆಯಿತೆಂದರೆ ಬಹಳ ಶಿಕ್ಷೆಗಳನ್ನು ಅನುಭವಿಸಬೇಕಾಗುವುದು. ತಾವು ತಿಳಿಸಬಹುದು, ಅವರಂತೂ ಹೇಳುತ್ತಾರೆ ಮೂರು ನಿಮಿಷ ಶಾಂತವಾಗಿರಬೇಕೆಂದು ಹೇಳಿ. ಕೇವಲ ಶಾಂತಿಯಿಂದ ಏನಾಗುವುದು? ಇಲ್ಲಂತೂ ತಂದೆಯನ್ನು ನೆನಪು ಮಾಡಬೇಕಾಗಿದೆ. ತಂದೆಯನ್ನು ನೆನಪು ಮಾಡುವುದರಿಂದ ವಿಕರ್ಮಗಳು ವಿನಾಶವಾಗುತ್ತವೆ. ಶಾಂತಿಯ ವರ ಕೊಡುವವರು ತಂದೆಯಾಗಿದ್ದಾರೆ. ಆ ತಂದೆಯನ್ನು ನೆನಪು ಮಾಡದೆ ಶಾಂತಿ ಹೇಗೆ ಸಿಗುವುದು? ತಂದೆಯನ್ನ ನೆನಪು ಮಾಡಿದಾಗಲೇ ಆಸ್ತಿ ಸಿಗುವುದು. ಶಿಕ್ಷಕರಿಗೂ ಸಹ ಬಹಳ ವಿದ್ಯಾಭ್ಯಾಸವನ್ನು ಓದಿಸಬೇಕಾಗುವುದು, ನಿಂತಿರಬೇಕಾಗತ್ತೆ. ಟೀಚರ್ಸು ಬಹಳ ವಿದ್ಯಾಭ್ಯಾಸವನ್ನು ಓದಿಸಬೇಕು, ನಿಂತುಕೊಳ್ಳಬೇಕು, ಯಾರು ಏನೂ ಹೇಳುವುದಿಲ್ಲ. ತಂದೆಗೆ ಮಕ್ಕಳಾಗಿದ್ದೀರಾ ಅಂದಾಗ ಹೊಟ್ಟೆಗೋಸ್ಕರ ಏನಾದರೂ ಸಿಕ್ಕೇ ಸಿಗತ್ತೆ, ಶರೀರ ನಿರ್ವಹಣೆಗಾಗಿ ಬಹಳಷ್ಟು ಸಿಗತ್ತೆ. ಹೇಗೆ ವೇದಾಂತಿ ಮಗು ಇದ್ದಾರೆ, ವೇದಾಂತಿ ದೀದಿ ಫಾರಿನಲ್ಲಿದ್ದಾರೆ ಅಲ್ವಾ, ಅವರನ್ನು ಬಾಬರವ್ರು ನೆನಪು ಮಾಡ್ಕೊಳ್ತಿದ್ದಾರೆ. ಅವರು ಪರೀಕ್ಷೆ ಕೊಟ್ಟರು, ಅದರಲ್ಲಿ ಒಂದು ಪಾಯಿಂಟ್ ಇತ್ತು, ಗೀತೆಯ ಭಗವಂತ ಯಾರು ಎಂಬ ಪ್ರಶ್ನೆ ಬಂದಿತ್ತು. ಸೊ ಅವರು ಪರಂಪಿತ ಪರಮಾತ್ಮ ಶಿವ ಎಂದು ಬರೆದಿದ್ದರು. ಆಗ ಅವರಿಗೆ ಮಾರ್ಕ್ಸ್ ಸಿಗಲಿಲ್ಲ, ಫೇಲ್ ಮಾಡಿಬಿಟ್ರು. ಮತ್ತು ಯಾರು ಕೃಷ್ಣನ ಹೆಸರನ್ನು ಬರೆದಿದ್ರು ಅವರನ್ನು ಪಾಸ್ ಮಾಡಿದ್ರು. ವೇದಾಂತಿ ಮಗು ಸತ್ಯವನ್ನ ಹೇಳಿದ್ರು, ಆದರೆ ತಿಳಿದುಕೊಳ್ಳದ ಕಾರಣದಿಂದಾಗಿ ಮನುಷ್ಯರು ಫೇಲ್ ಮಾಡಿಬಿಟ್ರು. ಮತ್ತೆ ಯುದ್ಧ ಮಾಡಬೇಕಾಗಿ ಬಂತು. ನಾನಂತೂ ಸತ್ಯವನ್ನ ಬರೆದಿದ್ದೆ, ನಂತರ ಅವ್ರ ಜೊತೆ ಜಗಳ ಮಾಡಬೇಕಾಗಿ ಬಂತು. ದೀದಿಯವರು ಅವ್ರಿಗೆ ಕೇಳಿದ್ರು, ನಾನಂತೂ ಸತ್ಯ ಸತ್ಯವಾಗಿ ಬರೆದಿದ್ದೆ, ಗೀತೆಯ ಭಗವಂತ ನಿರಾಕಾರ ಪರಂಪಿತ ಪರಮಾತ್ಮ ಆಗಿದ್ದಾರೆ, ಶ್ರೀಕೃಷ್ಣ ದೇಹಧಾರಿ, ಅವರು ಭಗವಂತ ಆಗಲು ಸಾಧ್ಯವಿಲ್ಲ ಎಂದು. ಆದರೆ ಮಗುವಿಗೆ ಮನಸ್ಸಿತ್ತು ಈ ಆತ್ಮಿಕ ಸರ್ವಿಸ್ ಮಾಡಬೇಕೆಂದು ಬಿಟ್ಟು ಬಿಟ್ಟರು. ತಾವು ತಿಳಿದುಕೊಂಡಿದ್ದೀರಾ, ಈಗ ತಂದೆಯನ್ನು ನೆನಪು ಮಾಡುತ್ತಾ ಮಾಡುತ್ತಾ ತಮ್ಮ ಈ ದೇಹವನ್ನು ಕೂಡ ಬಿಟ್ಟು ಶಾಂತಿಯ ಪ್ರಪಂಚದಲ್ಲಿ ಹೋಗಬೇಕು. ನೆನಪು ಮಾಡುವುದರಿಂದ ಆರೋಗ್ಯ ಐಶ್ವರ್ಯ ಎರಡೂ ಸಿಗುವುದು. ಭಾರತದಲ್ಲಿ ಪೀಸ್ ಮತ್ತು ಪ್ರಾಸ್ಪರಿಟಿ ಇತ್ತು ಅಲ್ವಾ? ಈ ರೀತಿ ಈ ರೀತಿ ಮಾತುಗಳು ತಾವು ಕುಮಾರಿಯರು ಕುಳಿತು ತಿಳಿಸಿದಾಗ ತಮ್ಮ ಹೆಸರು ಯಾರು ತೆಗೆದುಕೊಳ್ಳುವುದಿಲ್ಲ.
ಒಂದು ವೇಳೆ ಯಾರಾದರೂ ನಿಮ್ಮನ್ನು ಎದುರಿಸಿದರೆ ತಾವು ನಿಯಮಬದ್ಧವಾಗಿ ಯುದ್ಧ ಮಾಡಬಹುದು, ಅವ್ರಿಗೆ ಮಾತಾಡಬಹುದು, ನಾವು ಹೇಳ್ತಿರೋದು ಸರಿ ಇದೆ ಎಂದು. ದೊಡ್ಡ ದೊಡ್ಡ ಆಫೀಸರ್ಸ್ ಬಳಿ ಹೋಗಿ ಏನು ಮಾಡ್ತಾರೆ? ಈ ರೀತಿ ಅಲ್ಲ, ತಾವು ಉಪವಾಸದಿಂದ ಸಾಯ್ತೀರ, ಸರ್ವಿಸ್ನಲ್ಲಿ ತೊಡಗಿದ್ರೆ ತಮ್ಮ ಜೀವನ ನಿರ್ವಹಣೆ ಹೇಗೆ ಎಂಬ ಚಿಂತೆ ಮಾಡಬೇಕಾಗಿಲ್ಲ. ಬಾಬರವರು ಅದಕ್ಕೆ ವ್ಯವಸ್ಥೆ ಮಾಡ್ತಾರೆ, ಮಕ್ಕಳ ಪಾಲನೆ ಕೊಡ್ತಾರೆ. ಬಾಳೆಹಣ್ಣು ಅಥವಾ ಮೊಸರಿರತ್ತೆ, ಬಾಳೆಹಣ್ಣು ಜೊತೆ ಅಥವಾ ಮೊಸರು ಜೊತೆ ರೊಟ್ಟಿ ಆದರೂ ತಿನ್ನಬಹುದಲ್ವ? ಮನುಷ್ಯರು ಹೊಟ್ಟೆಗೋಸ್ಕರ ನೋಡಿ ಎಷ್ಟೆಲ್ಲ ಪಾಪ ಮಾಡ್ತಾರೆ. ತಂದೆ ಬಂದು ಎಲ್ಲರನ್ನ ಪಾಪಾತ್ಮಗಳಿಂದ ಪುಣ್ಯಾತ್ಮರನ್ನಾಗಿ ಮಾಡುತ್ತಾರೆ. ಇದರಲ್ಲಿ ಪಾಪ ಮಾಡುವ, ಸುಳ್ಳು ಹೇಳುವ ಅವಶ್ಯಕತೆ ಇಲ್ಲ. ಬಾಬನ್ ಮಕ್ಕಳು ಪಾಪ ಮಾಡುವ, ಸುಳ್ಳು ಹೇಳುವ ಅವಶ್ಯಕತೆ ಇಲ್ಲ. ತಮಗಂತೂ ಮುಕ್ಕಾಲು ಭಾಗ ಸುಖ ಸಿಕ್ಕಿದ್ರೆ ಕಾಲು ಭಾಗದಷ್ಟಷ್ಟೇ ದುಃಖ ಸಿಗುತ್ತೆ, ದುಃಖ ಭೋಗಿಸ್ಬೇಕಾಗತ್ತೆ. ಈಗ ತಂದೆ ಹೇಳುತ್ತಾರೆ, ಮಧುರ ಮಕ್ಕಳೇ, ನನ್ನನ್ನು ನೆನಪು ಮಾಡಿದರೆ ನಿಮ್ಮ ಜನ್ಮ ಜನ್ಮಾಂತರದ ಪಾಪ ಭಸ್ಮವಾಗುವುದು, ಮತ್ಯಾವುದೇ ಉಪಾಯ ಇಲ್ಲ. ಭಕ್ತಿ ಮಾರ್ಗದಲ್ಲಂತೂ ಬಹಳಷ್ಟು ಪೆಟ್ಟುಗಳನ್ನು ತಿನ್ನುತ್ತಾರೆ. ಶಿವನ ಪೂಜೆಯಂತೂ ಮನೆಯಲ್ಲಿಯೂ ಮಾಡಬಹುದು, ಆದರೆ ಮತ್ತೆಯೂ ಸಹ ಹೊರಗೆ ಮಂದಿರದಲ್ಲಿ ಅವಶ್ಯವಾಗಿ ಹೋಗುತ್ತಾರೆ. ಇಲ್ಲಂತೂ ತಮಗೆ ತಂದೆ ದೊರೆತಿದ್ದಾರೆ. ಚಿತ್ರಗಳನ್ನು ಇಡುವ ಅವಶ್ಯಕತೆ ತಮಗಿಲ್ಲ. ತಂದೆಯನ್ನು ತಾವು ತಿಳಿದುಕೊಂಡಿದ್ದೀರಾ, ಅವರು ನಿಮ್ಮ ಬೇಹದ್ದಿನ ತಂದೆಯಾಗಿದ್ದಾರೆ. ಮಕ್ಕಳಿಗೆ ಸ್ವರ್ಗದ ರಾಜ್ಯಭಾಗ್ಯದ ಆಸ್ತಿಯನ್ನು ಕೊಡುತ್ತಿದ್ದಾರೆ. ತಾವು ಬರುವುದೇ ತಂದೆಯಿಂದ ಆಸ್ತಿಯನ್ನು ಪಡೆಯಲು. ಇಲ್ಲಿ ಯಾವುದೇ ಶಾಸ್ತ್ರ ಮುಂತಾದವನ್ನ ಓದುವ ಮಾತಿಲ್ಲ, ಕೇವಲ ತಂದೆಯನ್ನು ನೆನಪು ಮಾಡಬೇಕು. ಬಾಬಾ, ನಾವು ಬಂದೆವು ನಿಮ್ಮ ಬಳಿ. ತಾವು ಮನೆಯನ್ನ ಬಿಟ್ಟು ಎಷ್ಟು ಸಮಯವಾಯಿತು? ಸುಖಧಾಮವನ್ನ ಬಿಟ್ಟು ಅರವತ್ತ್ಮೂರು ಜನ್ಮಗಳಾಯಿತು. ಈಗ ತಂದೆ ಹೇಳುತ್ತಾರೆ, ಶಾಂತಿಧಾಮ ಸುಖಧಾಮದಲ್ಲಿ ನಡೆಯಿರಿ, ಈ ದುಃಖಧಾಮವನ್ನು ಮರೆಯಿರಿ, ಶಾಂತಿಧಾಮ ಸುಖಧಾಮವನ್ನು ನೆನಪು ಮಾಡಿ. ಯಾವುದೇ ಕಷ್ಟದ ಮಾತಂತೂ ಇಲ್ಲ. ಶಿವ ತಂದೆ ಯಾವುದೇ ಶಾಸ್ತ್ರಗಳನ್ನು ಓದುವ ಅವಶ್ಯಕತೆ ಇಲ್ಲ. ಈ ಬ್ರಹ್ಮ ಬಾಬರವರಂತೂ ಓದಿದ್ದಾರೆ. ತಾವು ಈಗ ಶಿವ ತಂದೆಯಿಂದ ವಿದ್ಯಾಭ್ಯಾಸ ಮಾಡುತ್ತಿದ್ದೀರಾ, ತಮಗೆ ತಂದೆ ಓದಿಸುತ್ತಿದ್ದಾರೆ. ಈ ಬ್ರಹ್ಮ ಬಾಬರವರು ಸಹ ಓದಿಸಬಹುದು, ಆದರೆ ತಾವು ಸದಾ ತಿಳಿದುಕೊಳ್ಳಿ ಶಿವ ತಂದೆ ಓದಿಸುತ್ತಿದ್ದಾರೆ ಎಂದು. ಅವರನ್ನು ನೆನಪು ಮಾಡುವುದರಿಂದ ವಿಕರ್ಮಗಳು ವಿನಾಶವಾಗುತ್ತವೆ. ಮಧ್ಯದಲ್ಲಿ ಇವರಿದ್ದಾರೆ.
ಬ್ರಹ್ಮ ಬಾಬಾ. ಈಗ ತಂದೆ ಹೇಳುತ್ತಾರೆ, ಸಮಯ ಬಹಳ ಕಡಿಮೆ ಇದೆ, ಹೆಚ್ಚು ಇಲ್ಲ. ಈ ರೀತಿ ವಿಚಾರ ಮಾಡಬೇಡಿ, ನಮ್ಮ ಅದೃಷ್ಟದಲ್ಲಿ ಏನಿರುತ್ತೆ ಅದೇ ಸಿಗತ್ತೆ ಬಿಡಿ ಎಂದು ಯೋಚಿಸಬೇಡಿ. ಶಾಲೆಯಲ್ಲಿ ವಿದ್ಯಾಭ್ಯಾಸ ಓದುವ ಪುರುಷಾರ್ಥ ಮಾಡ್ತಾರೆ ಅಲ್ವಾ? ಈ ರೀತಿ ಹೇಳುವುದಿಲ್ಲ, ಅದೃಷ್ಟದಲ್ಲಿ ಇದ್ದ ಹಾಗೆ ಆಗುವುದೆಂದು. ಇಲ್ಲಿ ಓದಲಿಲ್ಲವೆಂದರೆ ಅಲ್ಲಿ ಜನ್ಮ ಜನ್ಮಾಂತರಗಳವರೆಗೆ ನೌಕರಿ ಚಾಕರಿ ಮಾಡಬೇಕಾಗುವುದು, ಅಂದರೆ ದಾಸದಾಸಿ ಆಗಬೇಕಾಗುವುದು. ರಾಜ ಪದವಿ ಸಿಗುವುದಿಲ್ಲ. ಅಂತಿಮದಲ್ಲಿ ಕಿರೀಟ ಸಿಗಬಹುದು, ಆದರೆ ಅದು ಕೂಡ ತ್ರೇತಾದಲ್ಲಿ. ಮೂಲ ಮಾತಾಗಿದೆ, ಪವಿತ್ರರಾಗಿ ಅನ್ಯರನ್ನೂ ಪವಿತ್ರರನ್ನಾಗಿ ಮಾಡಬೇಕು. ಸತ್ಯನಾರಾಯಣನ ಸತ್ಯ ಕತೆ ಹೇಳುವುದು ಬಹಳ ಸಹಜ. ಇಬ್ಬರು ತಂದೆಯರಿದ್ದಾರೆ. ಹದ್ದಿನ ತಂದೆಯಿಂದ ಹದ್ದಿನ ಆಸ್ತಿ ಸಿಗುವುದು, ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಆಸ್ತಿ ಸಿಗುವುದು. ಬೇಹದ್ದಿನ ತಂದೆಯನ್ನು ನೆನಪು ಮಾಡಿದಾಗ ದೇವತೆಯಾಗುತ್ತೀರಾ. ಆದರೆ ಮತ್ತೆ ಅದರಲ್ಲಿಯೂ ಕೂಡ ಶ್ರೇಷ್ಠ ಪದವಿಯನ್ನು ಪಡೆಯಬೇಕು. ಪದವಿ ಪಡೆಯಲು ಎಷ್ಟು ಮಾರಾಮಾರಿ ಮಾಡುತ್ತಾರೆ. ಅಂತಿಮದಲ್ಲಿ ಬಾಂಬ್ಸು ಸಹ ಪರಸ್ಪರದಲ್ಲಿ ಸಹಯೋಗ ಕೊಡುತ್ತೆ ವಿನಾಶದ ಕಾರ್ಯದಲ್ಲಿ. ಇಷ್ಟೆಲ್ಲ ಧರ್ಮಗಳು ಇರುವುದಿಲ್ಲ, ನಂತರವೂ ಇರುವುದಿಲ್ಲ. ತಾವು ರಾಜ್ಯ ಮಾಡುವಂತಹವರು ತಮ್ಮ ಮೇಲೆ ತಾವೇ ದಯೆ ತೋರಿಸ್ಕೊಳ್ಬೇಕು ಅಲ್ವಾ? ಕಡಿಮೆಗಿಂತ ಕಡಿಮೆ ಶ್ರೇಷ್ಠ ಪದವಿಯನ್ನಾದರೂ ಪಡೆಯಬೇಕು. ಮಕ್ಕಳು ಎಂಟು ಆಣೆಯನ್ನು ಸೇವೆಗಾಗಿ ಕೊಡ್ತಾರೆ. ಬಾಬಾ ನಮ್ಮದು ಒಂದು ಇಟ್ಟಿಗೆಯಾದರೂ ತೊಡಗಿಸಿರಿ, ಬಾಬನ ಕಾರ್ಯದಲ್ಲಿ ನಮ್ಮದು ಇದಾದರೂ ತೊಡಗಲಿ ಎಂದು. ಸುಧಾಮನ ಉದಾಹರಣೆಯನ್ನ ಕೇಳಿದ್ದೀರಾ ಅಲ್ವಾ? ಒಂದು ಇಡೀ ಅವಲಕ್ಕಿಯನ್ನ ಕೊಟ್ಟು ಮಹಲ್ಲನ್ನ ಪಡೆದುಕೊಂಡರು. ಬಡ ಮಕ್ಕಳ ಬಳಿ ಎಂಟು ಆಣೆ ಏನಿರುತ್ತೆ ಅದನ್ನೇ ಕೊಡ್ತಾರೆ ಅಲ್ವಾ? ಹೇಳ್ತಾರೆ, ಬಾಬಾ ನಾವು ಬಡ ಮಕ್ಕಳಾಗಿದ್ದೇವೆ, ಇದನ್ನು ಸೇವೆಗಾಗಿ ತೆಗೆದುಕೊಳ್ಳಿ ಎಂದು. ಬಾಬಾ ಹೇಳ್ತಾರೆ, ಈಗ ತಾವು ಮಕ್ಕಳು ಸತ್ಯ ಸಂಪಾದನೆ ಮಾಡಿಕೊಳ್ಳುತ್ತಿದ್ದೀರಾ. ಇಲ್ಲಿ ಎಲ್ಲರದು ಈ ಪ್ರಪಂಚದಲ್ಲಿ ಸುಳ್ಳಿನ ಸಂಪಾದನೆಯಾಗಿದೆ. ದಾನ ಪುಣ್ಯ ಏನೆಲ್ಲ ಮಾಡುತ್ತಾರೆ, ಪಾಪಾತ್ಮಗಳಿಗೆ ಕೊಡುತ್ತಾರೆ. ಪುಣ್ಯಕ್ಕೆ ಬದಲಾಗಿ ಪಾಪವೇ ಆಗುವುದು. ಹಣ ಕೊಡುವಂತಹವರ ಮೇಲೆಯೂ ಕೂಡ ಪಾಪವಾಗುವುದು. ಈ ರೀತಿ ಈ ರೀತಿ ಮಾಡುತ್ತಾ ಎಲ್ಲ ಪಾಪಾತ್ಮರಾಗುತ್ತಾರೆ. ಪುಣ್ಯಾತ್ಮರಿರುವುದೇ ಸತ್ಯಯುಗದಲ್ಲಿ. ಅವರಾಗಿದ್ದಾರೆ ಪುಣ್ಯಾತ್ಮರು. ಆ ಪ್ರಪಂಚ ಪುಣ್ಯಾತ್ಮರ ಪ್ರಪಂಚವಾಗಿದೆ. ಅದಂತೂ ತಂದೆಯೇ ತಯಾರು ಮಾಡುತ್ತಾರೆ ಸತ್ಯಯುಗವನ್ನು. ಪಾಪಾತ್ಮರನ್ನಾಗಿ ಮಾಡುವವರು ರಾವಣ, ಕೆಟ್ಟವರನ್ನಾಗಿ ಮಾಡುತ್ತಾರೆ. ಈಗ ತಂದೆ ಹೇಳುತ್ತಾರೆ, ಮಕ್ಕಳೇ ಕೆಟ್ಟ ಕರ್ಮಗಳನ್ನು ಮಾಡಬೇಡಿ. ಹೊಸ ಪ್ರಪಂಚದಲ್ಲಿ ಕೆಟ್ಟದ್ದೇನೂ ಇರುವುದಿಲ್ಲ.
ಹೆಸರೇ ಆಗಿದೆ ಸ್ವರ್ಗ, ಮತ್ತಿನ್ನೇನು? ಸ್ವರ್ಗ ಎಂದು ಹೇಳುತ್ತಿದ್ದಂತೆಯೇ ಬಾಯಲ್ಲಿ ನೀರು ಬರುತ್ತದೆ. ದೇವತೆಗಳಾಗುತ್ತೀರಾ? ಅದು ಸ್ಮಾರಕವೂ ಕೂಡ ಇದೆ ಅಲ್ವಾ ದೇವತೆಗಳದು. ಆತ್ಮ ಅವಿನಾಶಿಯಾಗಿದೆ. ಎಷ್ಟೊಂದು ಜನ ಪಾತ್ರಧಾರಿಗಳಿದ್ದಾರೆ. ಎಲ್ಲಾದರೂ ಕುಳಿತಿರುತ್ತಾರೆ, ಅವರ ಪಾತ್ರ ಬಂದಾಗ ಅಭಿನಯಿಸಲು ಬರುತ್ತಾರೆ. ಈಗ ಕಲಿಯುಗದಲ್ಲಿ ಎಷ್ಟೊಂದು ಜನ ಮನುಷ್ಯರಿದ್ದಾರೆ. ದೇವಿ ದೇವತೆಗಳ ರಾಜ್ಯವಂತೂ ಇಲ್ಲ. ಯಾರಿಗೆ ತಿಳಿಸುವುದು ಬಹಳ ಸಹಜ. ಒಂದು ಧರ್ಮ ಈಗ ಸ್ಥಾಪನೆ ಆಗುತ್ತಿದೆ, ಬಾಕಿ ಎಲ್ಲ ಧರ್ಮಗಳು ಸಮಾಪ್ತಿಯಾಗುವವು. ತಾವು ಯಾವಾಗ ಸ್ವರ್ಗದಲ್ಲಿದ್ದೀರಿ ಆಗ ಯಾವುದೇ ಧರ್ಮ ಇರಲಿಲ್ಲ. ಚಿತ್ರಗಳಲ್ಲಿ ರಾಮನಿಗೆ ಬಾಣವನ್ನ ತೋರಿಸಿದ್ದಾರೆ, ಆದರೆ ಅಲ್ಲಿ ಬಾಣಗಳ ಮಾತಂತೂ ಇಲ್ಲ. ತ್ರೇತಾಯುಗದಲ್ಲಿ ರಾಮರಾಜ್ಯದಲ್ಲಿ ಯಾವುದೇ ಬಾಣಗಳು, ಬಿಲ್ಲು ಬಾಣದಿಂದ ಯುದ್ಧ ಮಾಡುವ ಅವಶ್ಯಕತೆ ಇಲ್ಲ. ಇದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ. ಯಾರೆಷ್ಟು ಸರ್ವಿಸ್ ಮಾಡಿದ್ದರೂ ಕಲ್ಪದ ಮೊದಲು ಅವರು ಈಗ ಮಾಡುತ್ತಾರೆ. ಯಾರು ಬಹಳ ಸರ್ವಿಸ್ ಮಾಡುತ್ತಾರೆ ಅಂತಹ ಮಕ್ಕಳು ಬಾಬಾರವರಿಗೆ ಬಹಳ ಪ್ರಿಯರಾಗುತ್ತಾರೆ. ಲೌಕಿಕ ತಂದೆಯ ಮಕ್ಕಳು ಸಹ ಯಾರು ಒಳ್ಳೆಯ ರೀತಿ ವಿದ್ಯಾಭ್ಯಾಸ ಮಾಡುತ್ತಾರೆ ಅವರ ಮೇಲೆ ತಂದೆಗೆ ಪ್ರೀತಿ ಜಾಸ್ತಿ ಇರತ್ತೆ. ಯಾರು ಕಲಹ ಮಾಡ್ತಿರ್ತಾರೆ, ತಿಂತಾ ಇರ್ತಾರೆ, ಅವರಿಗೆ ಪ್ರೀತಿ ಮಾಡ್ತಾರಾ? ಇಲ್ಲ. ಸರ್ವಿಸ್ ಮಾಡುವಂತಹವರೇ ಬಹಳ ಪ್ರಿಯರಾಗ್ತಾರೆ. ಒಂದು ಕಥೆಯೂ ಇದೆ, ಎರಡು ಬೆಕ್ಕುಗಳು ಜಗಳ ಮಾಡಿಕೊಂಡವು, ಬೆಣ್ಣೆ ಕೃಷ್ಣ ತಿಂದ್ಬಿಟ್ರು ಅಂತ. ಪೂರ್ತಿ ವಿಶ್ವದ ರಾಜ್ಯ ಭಾಗ್ಯವೆಂಬ ಬೆಣ್ಣೆ ನಿಮಗೆ ಸಿಗುವುದು ಅಂದಾಗ ಈಗ ತಪ್ಪುಗಳನ್ನು ಮಾಡಬಾರದು, ಕೆಟ್ಟವರಾಗಬಾರದು. ಈ ಕೆಟ್ಟವುಗಳ ಹಿಂದೆ ರಾಜ್ಯಭಾಗ್ಯವನ್ನು ಕಳೆದುಕೊಳ್ಳಬೇಡಿ. ತಂದೆಯ ಮಾರ್ಗದರ್ಶನ ಸಿಗುತ್ತಿದೆ. ನೆನಪೇ ಮಾಡಲಿಲ್ಲವೆಂದರೆ ಪಾಪದ ಹೊರೆ ಇನ್ನೂ ಹೆಚ್ಚಾಗುವುದು. ನಂತರ ಬಹಳ ಶಿಕ್ಷೆಗಳನ್ನು ಅನುಭವಿಸಬೇಕಾಗುವುದು. ಹ್ಮ್ ಜಾರ್ ಜಾರ್ ಕರ್ ರೋಯೆಂಗೆ ಅಂತಾರೆ ಬಾಬಾ, ಬಿಕ್ಕಿ ಬಿಕ್ಕಿ ಅಳಬೇಕಾಗತ್ತೆ. ಇಪ್ಪತ್ತೊಂದು ಜನ್ಮಗಳ ರಾಜ್ಯಭಾಗ್ಯ ಸಿಗತ್ತೆ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿದ್ದೆ ಆದರೆ. ಇದರಲ್ಲಿ ಫೇಲ್ ಆದರೆ ಬಹಳ ಅಳುತ್ತೀರಾ. ತಂದೆ ಹೇಳುತ್ತಾರೆ, ತಾಯಿಯ ಮನೆ ಅತ್ತೆಯ ಮನೆಯನ್ನು ಕೂಡ ನೆನಪು ಮಾಡಬಾರದು. ತಮ್ಮ ಭವಿಷ್ಯದ ಹೊಸ ಮನೆಯನ್ನು ನೆನಪು ಮಾಡಬೇಕು. ಅಂದರೆ ಈ ಕಲಿಯುಗದಲ್ಲಿ ಏನು ಇದೆ ಅದನ್ನು ನೆನಪು ಮಾಡಬಾರದು. ತಂದೆ ತಿಳಿಸುತ್ತಾರೆ, ಯಾರನ್ನೇ ನೋಡಿದರೆ ನೀವು ಅವರಿಗೆ ಅಂಟುಕೊಳ್ಳಬಾರದು, ಅಂದರೆ ಆಕರ್ಷಿತರಾಗಬಾರದು. ಹೂಗಳಾಗಿರಬೇಕು. ದೇವತೆಗಳು ಹೂಗಳಾಗಿದ್ದರು, ಕಲಿಯುಗದಲ್ಲಿ ಮುಳ್ಳುಗಳಾಗಿದ್ದಾರೆ. ಈಗ ತಾವು ಸಂಗಮದಲ್ಲಿ ಹೂಗಳಾಗುತ್ತಿದ್ದೀರಾ. ಯಾರಿಗೂ ದುಃಖ ಕೊಡಬಾರದು. ಇಲ್ಲಿ ಆ ರೀತಿ ತಯಾರಾದಾಗ ಸತ್ಯಯುಗದಲ್ಲಿ ಹೋಗುತ್ತೀರಾ.
ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಅಂತಿಮ ಕಾಲದಲ್ಲಿ ಒಬ್ಬ ತಂದೆಯ ವಿನಃ ಮತ್ತಾರ ನೆನಪು ಬರಬಾರದು. ಅದಕ್ಕಾಗಿ ಈ ಪ್ರಪಂಚದಲ್ಲಿ ಯಾರ ಜೊತೆಯಲ್ಲಿಯೂ ಮನಸ್ಸನ್ನು ತೊಡಗಿಸಬಾರದು. ಈ ಚೀಚಿ ಶರೀರಗಳ ಜೊತೆ ಪ್ರೀತಿ ಇಟ್ಟುಕೊಳ್ಳಬಾರದು. ಕಲಿಯುಗಿ ಬಂಧನವನ್ನು ಮುರಿಯಬೇಕು. ಎರಡನೇ ಪಾಯಿಂಟು, ವಿಶಾಲ ಬುದ್ಧಿಯುಳ್ಳವರಾಗಿ ನಿರ್ಭಯರಾಗಬೇಕು. ಪುಣ್ಯ ಆತ್ಮರಾಗಲು ಯಾವುದೇ ಪಾಪವನ್ನು ಈಗ ಮಾಡಬಾರದು. ಹೊಟ್ಟೆಗಾಗಿ ಸುಳ್ಳು ಹೇಳಬಾರದು. ಒಂದು ಇಡೀ ಅಕ್ಕಿಯನ್ನು ಸಫಲ ಮಾಡಿಕೊಂಡು ಸತ್ಯ ಸತ್ಯ ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳಬೇಕು. ತಮ್ಮ ಮೇಲೆ ತಾವೇ ದಯೆ ತೋರಿಸಿಕೊಳ್ಳಬೇಕು. ವರದಾನ: ಪರಮಾತ್ಮ ಲಗನ್ನಿಂದ ಸ್ವಯಂವನ್ನು ಮತ್ತು ವಿಶ್ವವನ್ನು ನಿರ್ವಿಘ್ನ ಮಾಡುವಂತಹ ತಪಸ್ವಿ ಮೂರ್ತಿಗಳಾಗಿರಿ. ವರದಾನದ ವಿಶ್ಲೇಷಣೆ: ಒಂದೇ ಪರಮಾತ್ಮನ ಲಗನ್ನಿನಲ್ಲಿ ಇರುವುದೇ ತಪಸ್ಸಾಗಿದೆ. ಒಬ್ಬ ತಂದೆಯ ನೆನಪಿನ ಲಗನ್ನಿನಲ್ಲಿ. ವರದಾನದ ವಿಶ್ಲೇಷಣೆ: ಒಬ್ಬ ತಂದೆ ಪರಮಾತ್ಮನ ಲಗನ್ನಿನಲ್ಲಿ ಇರುವುದೇ ತಪಸ್ಸಾಗಿದೆ. ಈ ತಪಸ್ಸಿನ ಬಲವೇ ಸ್ವಯಂ ಮತ್ತೆ ವಿಶ್ವವನ್ನು ಸದಾ ಕಾಲಕ್ಕಾಗಿ ನಿರ್ವಿಘ್ನ ಮಾಡುವುದು. ನಿರ್ವಿಘ್ನರಾಗಿರುವುದು ಮತ್ತು ನಿರ್ವಿಘ್ನ ಮಾಡುವುದೇ ನಿಮ್ಮ ಸತ್ಯ ಸೇವೆಯಾಗಿದೆ. ಅನೇಕ ಪ್ರಕಾರದ ವಿಘ್ನಗಳಿಂದ ಸರ್ವ ಆತ್ಮಗಳನ್ನು ಮುಕ್ತ ಮಾಡುತ್ತದೆ ಈ ನಿಮ್ಮ ನಿರ್ವಿಘ್ನ ಸ್ಥಿತಿ. ಈ ರೀತಿ ಸೇವಾದಾರಿ ಮಕ್ಕಳು ತಪಸ್ಸಿನ ಆಧಾರದ ಮೇಲೆ ತಂದೆಯಿಂದ ಜೀವನ್ಮುಕ್ತಿಯ ವರದಾನವನ್ನು ಪಡೆದು ಅನ್ಯರಿಗೆ ಕೊಡಿಸಲು ನಿಮಿತ್ತರಾಗುತ್ತಾರೆ. ಸ್ಲೋಗನ್: ಚದುರಿ ಹೋಗಿರುವಂತಹ ಸ್ನೇಹವನ್ನು ಒಟ್ಟುಗೂಡಿಸಿ ಸಮಾವೇಶ ಮಾಡಿಕೊಂಡು ಒಬ್ಬ ತಂದೆಯ ಜೊತೆ ಸ್ನೇಹ ಇಟ್ಟುಕೊಂಡಾಗ ಪರಿಶ್ರಮದಿಂದ ಮುಕ್ತರಾಗುತ್ತೀರಾ. ಅವ್ಯಕ್ತ ಇಶಾರೆ: ನೆನಪಿನ ವಿಧಿ ಮತ್ತು ಧನದ ವೃದ್ಧಿ ಎರಡೂ ಜೊತೆ ಜೊತೆಯಲ್ಲಿ ಯಾವಾಗ ಆಗತ್ತೆ ಆಗ ಹೇಳಬಹುದು ಕರ್ಮಯೋಗಿ ಎಂದು. ಧನದ ವೃದ್ಧಿಯ ಹಿಂದೆ ವಿಧಿಯನ್ನು ಬಿಡಬಾರದು.
ಲೌಕಿಕ ಸ್ಥೂಲ ಕರ್ಮ ಕರ್ಮಯೋಗಿಯ ಸ್ಥಿತಿಯಲ್ಲಿ ಪರಿವರ್ತನೆ ಮಾಡಿಕೊಳ್ಳಿ. ಲೌಕಿಕ ಸ್ಥೂಲ ಕರ್ಮವನ್ನು ಕರ್ಮಯೋಗಿಯ ಸ್ಥಿತಿಯಲ್ಲಿ ಪರಿವರ್ತನೆ ಮಾಡಿಕೊಳ್ಳಿ. ಕೇವಲ ಕರ್ಮ ಮಾಡುವವರಲ್ಲ, ಆದರೆ ಕರ್ಮಯೋಗಿಗಳು. ಈಶ್ವರಿಯ ಸೇವೆಯಲ್ಲಿ ಸದಾ ನಿಮಿತ್ತ ಮಾತ್ರದ ಮಂತ್ರ ಮತ್ತು ಮಾಡಿ ಮಾಡಿಸುವಂತಹವರ ಸ್ಮೃತಿಯ ಸಂಕಲ್ಪ ನೆನಪಿರಬೇಕು. ಮಾಡಿಸುವಂತಹ ತಂದೆಯನ್ನು ಮರೆಯಬಾರದು. ಇದೇ ಕರ್ಮಯೋಗಿ ಸ್ಥಿತಿಯಾಗಿದೆ. ಇದರಿಂದ ಸದಾ ನಿರ್ಮಾಣವೇ ನಿರ್ಮಾಣ ಮಾಡುತ್ತಿರುತ್ತೀರಾ. ಓಂ ಶಾಂತಿ.